ನಮಸ್ಕಾರ, ನಾನು ದಯಾನಂದ್, ನಮ್ಮ ಬೆಂಗಳೂರಿನ ನಿಮ್ಮ ಪೊಲೀಸ್ ಕಮಿಷನರ್. ಇತ್ತೀಚಿನ ದಿವಸಗಳಲ್ಲಿ ಈ ಸ್ಟಾಕ್ Trading ಸೈಬರ್ ವಂಚನೆ ಅಂತೇಳಿ ಒಂದು ಪ್ರಚಲಿತ ಆಗ್ತಾ ಇದೆ. ಇದರಲ್ಲಿ ಬಹಳಷ್ಟು ಜನ ತಮ್ಮ ಹಣವನ್ನು ಕಳೆದುಕೊಳ್ತಾ ಇದ್ದಾರೆ. ಇದರಲ್ಲಿ ಈ ಸೈಬರ್ ವಂಚಕರು ನಿಮ್ಮನ್ನು ಕೆಲವೊಂದು ವಾಟ್ಸ್ಯಾಪ್ ಅಥವಾ ಟೆಲಿಗ್ರಾಮ್ ಗ್ರೂಪ್ಗಳ ಮೂಲಕ ನಿಮ್ಮನ್ನು ಸಂಪರ್ಕಿಸಿ ನೀವು ಕೆಲವೊಂದು ಇನ್ವೆಸ್ಟ್ಮೆಂಟ್ Trading ಆ್ಯಪ್ನಲ್ಲಿ ನೀವು ನಿಮ್ಮನ್ನು ನೀವು ತೊಡಗಿಸಿಕೊಂಡು ಹಣವನ್ನು ಹಾಕಿದಲ್ಲಿ ಅಪಾರ ಮೊತ್ತದ ಹಣವನ್ನು ಗಳಿಸಬೇಕು ಅಂತ ಬಳಸ್ಬೋದು ಅಂಥೇಳಿ ನಿಮ್ಮನ್ನು ನಂಬಿಸಿ ನಿಮ್ಮಿಂದ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಖಾತೆಗಳಿಗೆ ಹಣವನ್ನು ವರ್ಗಾವಣೆ ಮಾಡಿಕೊಳ್ತಾರೆ. ಮತ್ತು ಆ ನೀವು ಹೂಡಿಕೆ ಮಾಡಿದಂಥ ಹಣ ಏನಿದೆ ಅದು ಬಹಳ ವೃದ್ಧಿ ಆಗ್ತದೆ ಅನ್ನೋ ರೀತಿಯಲ್ಲಿ ನಿಮ್ಮನ್ನು ನಿಮಗೆ ನಂಬಿಸಲು ಅವರು ಪ್ರಯತ್ನ ಪಡ್ತಾರೆ. ಆದರೆ ವ ಯಾವಾಗ ನೀವು ಆ ಹಣವನ್ನು ವಾಪಸ್ ಪಡೆಯಲು ಪ್ರಯತ್ನಿಸ್ತೀರ ಆಗ ಈ ಮೋಸದ ಒಂದು ಇದು ವಿಷಯ ನಿಮಗೆ ಗೊತ್ತಾಗ್ತದೆ. ಆದ್ದರಿಂದ ಈ ರೀತಿಯ ಯಾವುದೇ ಖಾಸಗಿ ಇನ್ವೆಸ್ಟ್ಮೆಂಟ್ ಟ್ರೇಡ್ಗಳು ಏನು ನಡೀತವೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಅಥವಾ ಟೆಲಿಗ್ರಾಮ್ಗಳಲ್ಲಿ, ಅಂಥವುಗಳನ್ನು ನಂಬಲಿಕ್ಕೆ ಹೋಗಬೇಡಿ. ಆ ರೀತಿ ಯಾವುದೇ ನೀವು Trading ಮಾಡ್ತಕ್ಕಂಥ ಒಂದು ಆಸಕ್ತಿ ಇದ್ದಲ್ಲಿ ಅಧಿಕೃತ ಮತ್ತು ಗೊತ್ತಿರ್ತಕ್ಕಂತಹ ವ್ಯಕ್ತಿಗಳ ಅಥವಾ ಸಂಸ್ಥೆಗಳ ಮೂಲಕ ಈ ರೀತಿಯ ಟ್ರೇಡಿಂಗನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಜೊತೆಗೆ ಈ ರೀತಿಯ ವಂಚನೆಯ ಜಾಲಕ್ಕೆ ನೀವೇನಾದರೂ ಒಳಗಾಗಿದ್ದಲ್ಲಿ ತ್ವರಿತವಾಗಿ ನಮ್ಮ cyber helpline number one nine three ಜೀರೋಗೆ ಕರೆ ಮಾಡಿ ಆ ಮಾಹಿತಿಯನ್ನು ನೀಡಿದಲ್ಲಿ, ಜೊತೆಗೆ ಯಾವ ಖಾತೆಗಳಿಗೆ ನೀವು ಹಣವನ್ನು ವರ್ಗಾಯಿಸಿದ್ದೀರಿ ಅನ್ನೋದನ್ನು ತಿಳಿಸಿದಲ್ಲಿ ಆ ಹಣವನ್ನು ಫ್ರೀಸ್ ಮಾಡಲಿಕ್ಕೆ ಮತ್ತು ಅದನ್ನು ವಾಪಸ್ ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆಯೇ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ನೀವು ದೂರನ್ನು ದಾಖಲಿಸಿದಲ್ಲಿ ಪೊಲೀಸರು ತನಿಖೆ ಮಾಡಲು ಮತ್ತು ಅಂತಹ ವಂಚಕರನ್ನು ಬಂಧಿಸಲು ಕೂಡ ಅವಕಾಶ ಆಗ್ತದೆ. ಒಟ್ಟಾರೆಯಾಗಿ ಸೈಬರ್ ವಂಚನೆಯಿಂದ ದೂರ ಇರಿ.